ಇವತ್ತು ಬಸವಣ್ಣನವರ ಹೆಸರನ್ನು ಹೇಳಿಕೊಂಡು ಕೆಲವೇ ಕೆಲವರು ಒಂದು ಗುಂಪನ್ನು ವಿರೋಧ ಮಾಡುವಂತಹ, ಒಂದು ಗುಂಪನ್ನ ಹೀಯಾಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕ ನಮ್ಮ ತುಂಗಳದ ಜನ ಸೊಪ್ಪು ಹಾಕದೆ ನಾವು ಯಾವಾಗಲೂ ಒಂದಾಗಿರ್ತೀವಿ, ಒಂದೇ ಆಗಿ ಮುಂದೆ ಹೋಗ್ತೀವಿ ಅನ್ನುವಂತಹ ಸಂದೇಶವನ್ನು ಕೊಟ್ಟದ್ದು ನಿಜಕ್ಕೂ ಶ್ಲಾಘನೀಯವಾಗಿರುವಂತಹ ಸಂಗತಿ. ಬಸವ ಕೆಲವು ಜನರು ಪಂಚಪೀಠಗಳ ಮತ್ತು ಬಸವಣ್ಣನವರ ಮಧ್ಯದಲ್ಲಿ ಕಂದಕವನ್ನು ನಿರ್ಮಾಣ ಮಾಡುವಂತಹ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ವಸ್ತುತಃ ವಿಚಾರ ಮಾಡಿದರೆ ಯಾವ ವ್ಯತ್ಯಾಸನೂ ಇಲ್ಲ, ಯಾವ ಭೇದನೂ ಕೂಡ ಇಲ್ಲ. ಆದ್ರೆ ಆ ಕಂದಕ ಇದ್ರೆ ಮಾತ್ರ ನಮಗೆ ಅಸ್ತಿತ್ವ ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಆ ಕಂದಕವನ್ನು ನಿರ್ಮಾಣ ಮಾಡುವಂತಹ ಪ್ರಯತ್ನದಲ್ಲಿ ಕೆಲವರು ನಿರಂತರವಾಗಿ ತೊಡಗಿಕೊಂಡವರಾಗಿದ್ದಾರೆ. ಆದರೆ ತುಂಗಳ ಗ್ರಾಮದವರು ಜಗಜ್ಯೋತಿ ಬಸವೇಶ್ವರರ ಮೂರ್ತಿಯ ಅನಾವರಣದ ಸಂದರ್ಭದಲ್ಲಿ ಪಂಚಪೀಠದ ಒಬ್ಬ ಜಗದ್ಗುರುಗಳವರನ್ನು ಪಲ್ಲಕ್ಕಿ ಮೂಲಕ ಬರಮಾಡಿಕೊಂಡು ಪಂಚಪೀಠದ ಜಗದ್ಗುರುಗಳವರಿಂದಲೇ ಆ ಮೂರ್ತಿಯನ್ನು ಅನಾವರಣಗೊಳಿಸೋದರ ಮೂಲಕ ಬಸವೇಶ್ವರರ ಮತ್ತು ಪಂಚಪೀಠಗಳ ಮಧ್ಯದಲ್ಲಿ ಯಾವ ಕಂದಕವೂ ಇಲ್ಲ ಅನ್ನುವಂತಹದ್ದನ್ನ ಬಹಳ ಗಟ್ಟಿಯಾಗಿ ಸಾರುವಂತಹ ಕೆಲಸವನ್ನು ಕೂಡ ಈ ಕಾರ್ಯಕ್ರಮದ ಮೂಲಕ ತುಂಗಳದ ಭಕ್ತರು ನಾಡಿಗೆ ಬಹಳ ದೊಡ್ಡ ಸಂದೇಶವನ್ನು ನೀವು ಕೊಟ್ಟಿದ್ದೀರಿ ಅನ್ನುವಂತಹದ್ದನ್ನು ಕೂಡ ನಾವು ಇಲ್ಲೇ ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀವಿ. ಒಕ್ಕಟ್ಟೆ ಬಲುಕಟ್ಟು ಅಂತ ಹೇಳಿ ಕನ್ನಡದೊಳಗೆ ಒಂದು ಗಾದೆ ಮಾತು. ನಾವು ಶಕ್ತಿವಂತರಾಗಬೇಕಾಗಿತ್ತು ಅಂದ್ರೆ ನಮ್ಮಲ್ಲಿ ಒಕ್ಕಟ್ಟು ಬೇಕು. ನಾವೇನಾದ್ರೂ ಜಾತಿ ಹೆಸರ ಮೇಲೆ, ಪಂಗಡ ಉಪಪಂಗಡಗಳ ಹೆಸರಿನ ಮೇಲೆ, ಗುರು ವಿರಕ್ತರು ಅನ್ನುವಂತಹ ವರ್ಗದ ಹೆಸರಿನ ಮೇಲೆ ಬೇರೆ ಬೇರೆ ಯಾವ್ಯಾವುದೋ ಕಾರಣಗಳನ್ನು ಮುಂದಿಟ್ಕೊಂಡು ಬೇರೆ ಬೇರೆ ಆಗ್ತಾ ಬೇರೆ ಬೇರೆ ಆಗ್ತಾ ಹೋದ್ವಿ ಅಂದ್ರ ನಾವು ಬಲಹೀನರಾಗ್ತೀವಿ. ಅವಾಗ ನಮ್ಮ ಶಕ್ತಿ ನಮ್ಮ ವಿರೋಧಿಗಳ ಜೊತೆಗೆ ಹೋರಾಟಕ್ಕೆ ಸಾಲೋದೇ ಇಲ್ಲ. ನಾವು ಅತ್ಯಂತ ಶಕ್ತಿಹೀನರಾಗಿ ದುರ್ಬಲರಾಗಿ ಇನ್ನೊಬ್ಬರ ಮುಂದೆ ಅಂಗಲಾಚುವಂತಹ ಪರಿಸ್ಥಿತಿ ಬರ್ತದ ಅನ್ನುವಂಥದ್ದನ್ನ ನಾವು ಯಾರು ಮರಿಬಾರ್ದು.
ಎಲ್ಲ ತಮ್ಮ ಪ್ರಭಾವದ ಮೂಲಕ, ಸಂದೇಶದ ಮೂಲಕ ಕರ್ಕೊಂಡು ಬಂದು ಕರ್ಕೊಂಡು ಬಂದು ಇಡೀ ಸಮುದಾಯವನ್ನು ಒಂದುಗೂಡಿಸುವಂತಹ ಪ್ರಯತ್ನವನ್ನು ಮಾಡಿದರು.
ಮರಿಬಾರ್ದು.
ಇವತ್ತು ದುರ್ದೈವ ಏನು ಅಂತ ಕೇಳಿದ್ರೆ, ಅವರ ಹೆಸರಿನಿಂದಲೇನೆ ಒಂದಾಗಿರುವಂತಹ ಸಮಾಜವನ್ನ ನೀ ನಮ್ಮವಲ್ಲ, ನೀ ನಮ್ಮವಲ್ಲ, ನೀ ನಮಗ್ ಸಂಬಂಧ ಇಲ್ಲ, ಅವ್ರ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ ಬೇರೆ ಬೇರೆ ಮಾಡುವಂತಹ ಕಾರ್ಯಕ್ರಮ ಮುಂದಾಗ್ತಾ ಇದ್ದೇವೆ ಅಂದ್ರೆ ಬಸವಣ್ಣನವರನ್ನು ನಾವು ಎಷ್ಟು ಅರ್ಥ ಮಾಡ್ಕೊಂಡಿವಿ ಅನ್ನುವಂತಹ ಆತ್ಮಾವಲೋಕನವನ್ನ ಅವರು ಮಾಡ್ಕೊಳ್ಬೇಕು ಅನ್ನುವಂತಹ ಮಾತನ್ನು ಕೂಡ ಇದೇ ರೀತಿ ಯಾರು ಏನ್ ಹೇಳಿದ್ರು ಕೂಡ ನೀವೆಲ್ಲ ಒಂದಾಗಿರ್ಬೇಕು, ಒಂದಾಗಿ ಇರ್ಬೇಕನ್ನುವಂತ ಸಂದೇಶವನ್ನ ಯಾವಾಗಲೂ ಕೊಡ್ತಾ ಇರಬೇಕು ಅನ್ನುವಂತಹ ಮತ್ತೊಂದು ಕರೆಯನ್ನ ನಿಮ್ಮೆಲ್ಲರಿಗೆ ಕೊಡಮಾಡ್ತಾ, ತುಂಗುಳದೊಳಗು ಏನಾರ ನಿಮ್ಮಲ್ಲಿ ಇದ್ದು ಅಂದ್ರ, ಒಳಪಂಗಡ ಅದು ಇದು ಏನಾರ ಇದ್ದು ಅಂದ್ರ, ಇವತ್ತಿಗೆ ಅವೆಲ್ಲವುಗಳನ್ನ ಬದಿಗೊತ್ತಿ ವೀರಶೈವ ಲಿಂಗಾಯತರೆಲ್ಲ ಒಂದು, ವಿಶ್ವವೇ ನಮ್ಮ ಬಂಧು ಅನ್ನುವಂತಹ ಉದಾತ್ತವಾದ ಉದಾರವಾದ ಭಾವನೆಯನ್ನು ಇಟ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಸಾಗಬೇಕು.
ಸ್ಮರಿಸಿಕೊಂಡು
ಅದೇ ನಿಜವಾಗಿರುವಂತಹ ಬಸವಣ್ಣನವರ ನಿಲುವಾಗಿತ್ತು. ಅದನ್ನು ಅರ್ಥ ಮಾಡಿಕೊಂಡು.